ಕನ್ನಡ ಪ್ರಥಮ ಭಾಷೆ 5ನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ LBA. ಪದ್ಯಭಾಗ 1. ಗಿಡಮರ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ 1, ಸರಿ ತಪ್ಪು ಗುರುತಿಸಿ ಬರೆ. 1. ಗಿಡಮರ ಪದ್ಯವನ್ನು ಬರೆದವರು ಕುವೆಂಪು. ಈ ಹೇಳಿಕೆ ತಪ್ಪಾಗಿದೆ. 2. ಅನುದಿನ ಪದದ ಸಮಾನಾರ್ಥಕ ಪದ ದಿನನಿತ್ಯ. ಈ ಹೇಳಿಕೆ ಸರಿಯಾಗಿದೆ. 3. ಸತ್ಯಾನಂದ ಪಾರ್ತೋಟರವರ ಕಾವ್ಯದ ಧ್ವನಿಸುರುಳಿ ಪಿಸು ಮಾತು. ಈ ಹೇಳಿಕೆ ತಪ್ಪಾಗಿದೆ. 4. ಗಿಡ ಮರಗಳಲ್ಲಿ ಭೇದವಿದೆ. ಈ ಹೇಳಿಕೆ ತಪ್ಪಾಗಿದೆ. 5. ಮನುಷ್ಯನು ಪ್ರಕೃತಿಯ ಒಂದು ಭಾಗ. ಈ ಹೇಳಿಕೆ ಸರಿಯಾಗಿದೆ. ಮುಖ್ಯ ಪ್ರಶ್ನೆ 2, ಬಿಟ್ಟ ಸ್ಥಳವನ್ನು ಸರಿಯಾದ ಉತ್ತರದಿಂದ ಪೂರ್ಣಗೊಳಿಸು. 6. ಗಿಡ ಮರಗಳನ್ನು ಪೋಷಿಸಬೇಕಾದವರು ಡ್ಯಾಶ್. ಉತ್ತರ ಮಾನವರು. ಗಿಡ ಮರಗಳನ್ನು ಪೋಷಿಸಬೇಕಾದವರು ಮಾನವರು. 7. ಸತ್ಯಾನಂದ ಪಾರ್ತೋಟ ಜನಿಸಿದ ಊರು ಡ್ಯಾಶ್. ಉತ್ತರ ಬಾಗಲಕೋಟೆ. ಸತ್ಯಾನಂದ ಪಾರ್ತೋಟ ಜನಿಸಿದ ಊರು ಬಾಗಲಕೋಟೆ. 8. ಗಿಡಮರ ಕವನವನ್ನು ಡ್ಯಾಶ್ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಉತ್ತರ ಕರಿಯ ಕಟ್ಟಿದ ಕವನ. ಗಿಡಮರ ಕವನವನ್ನು ಕರಿಯ ಕಟ್ಟಿದ ಕವನ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. 9. ಮನ ಪದದ ಸಮಾನಾರ್ಥಕ ಪದ ಡ್ಯಾಶ್. ಉತ್ತರ ಮನಸ್ಸು. ಮನ ಪದದ ಸಮಾನಾರ್ಥಕ ಪದ ಮನಸ್ಸು. 10. ಒಟ್ಟಾಗಿ ಎಲ್ಲ ಬೆರಳುಗಳನ್ನು ಬಳಸುವುದು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಉತ್ತರ ಐಕ್ಯತೆ ಅಥವಾ ಒಗ್ಗಟ್ಟು. ಒಟ್ಟಾಗಿ ಎಲ್ಲ ಬೆರಳುಗಳನ್ನು ಬಳಸುವುದು ಐಕ್ಯತೆಯನ್ನು ಸೂಚಿಸುತ್ತದೆ. ಮುಖ್ಯ ಪ್ರಶ್ನೆ 3, ಹೊಂದಿಸಿ ಬರೆ. ಹೊಂದಿಸಿ ಬರೆಯಲಾಗಿದೆ. ದೊಡ್ಡ ಮರದ ಕಾಂಡ ಭಾಗ, ತರತರ ವಿಧ ವಿಧವಾದ, ಕರಿದು ಕಪ್ಪಾದ ಬಣ್ಣ, ಆಳು ಕೊಂಪೆ ನಾಶ ಹೊಂದಿದ ಊರು. ಮುಖ್ಯ ಪ್ರಶ್ನೆ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 12, ಗಿಡಮರ ಪದ್ಯವನ್ನು ಬರೆದವರು ಯಾರು? ಉತ್ತರ ಗಿಡಮರ ಪದ್ಯವನ್ನು ಬರೆದವರು ಸತ್ಯಾನಂದ ಪಾರ್ತೋಟ. ಪ್ರಶ್ನೆ 13, ಸತ್ಯಾನಂದ ಪಾರ್ತೋಟರವರು ಯಾವ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದರು? ಉತ್ತರ ಸತ್ಯಾನಂದ ಪಾರ್ತೋಟರವರು SP Patil ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದರು. ಪ್ರಶ್ನೆ 14, ಸತ್ಯಾನಂದ ಪಾರ್ತೋಟರವರು ರಚಿಸಿದ ಪ್ರಬಂಧ ಸಂಕಲನದ ಹೆಸರೇನು? ಉತ್ತರ ಸತ್ಯಾನಂದ ಪಾರ್ತೋಟರವರು ರಚಿಸಿದ ಪ್ರಬಂಧ ಸಂಕಲನದ ಹೆಸರು ಒಂದಿಷ್ಟು ಕ್ಷಣಗಳು. ಪ್ರಶ್ನೆ 15, ಸತ್ಯಾನಂದ ಪಾರ್ತೋಟರವರ ಕಾವ್ಯದ ಧ್ವನಿಸುರುಳಿಯ ಹೆಸರೇನು? ಉತ್ತರ ಸತ್ಯಾನಂದ ಪಾರ್ತೋಟರವರ ಕಾವ್ಯದ ಧ್ವನಿಸುರುಳಿಯ ಹೆಸರು ಎದೆಯ ಮಾತು.
ಪ್ರಶ್ನೆ 16, ರೆಂಬೆ ಕೊಂಬೆ ಚಿಗುರುವಾಗ ಕಂಡುಬರುವ ಚೇತನ ಯಾವುದು ಎಂದು ಕವಿ ಹೇಳಿದ್ದಾರೆ? ಉತ್ತರ, ರೆಂಬೆ ಕೊಂಬೆ ಚಿಗುರುವಾಗ ಕಡಲುಕ್ಕುವ ಚೇತನ ಕಂಡುಬರುತ್ತದೆ ಎಂದು ಕವಿ ಹೇಳಿದ್ದಾರೆ. ಪ್ರಶ್ನೆ 17, ಸತ್ಯ ಪಾರ್ತೋಟರವರಿಗೆ ಲಭಿಸಿರುವ ಪ್ರಶಸ್ತಿ ಯಾವುದು? ಉತ್ತರ, ಕರ್ನಾಟಕ ಸರ್ಕಾರ ನೀಡುವ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಪ್ರಶ್ನೆ 18, ಪುಲ್ಲಿಂಗಕ್ಕೆ ಉದಾಹರಣೆ ಕೊಡಿ. ಉತ್ತರ, ರಾಜ, ಮಹೇಶ, ಹರೀಶ ಇತ್ಯಾದಿ. ಪ್ರಶ್ನೆ 19, ಸ್ತ್ರೀಲಿಂಗಕ್ಕೆ ಉದಾಹರಣೆ ಕೊಡಿ. ಉತ್ತರ, ರಾಣಿ, ಕವಿತಾ, ಸೀತೆ, ಸಾವಿತ್ರಿ. ಪ್ರಶ್ನೆ 20, ನಪುಂಸಕ ಲಿಂಗಕ್ಕೆ ಉದಾಹರಣೆ ಕೊಡಿ. ಉತ್ತರ, ಕಲ್ಲು, ಪುಸ್ತಕ, ಮೇಜು, ಮನೆ, ಗಡಿಯಾರ ಇತ್ಯಾದಿ. ಮುಖ್ಯ ಪ್ರಶ್ನೆ 5, ಈ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. 21, ಬೊಡ್ಡೆ ಕರಿದು ಎಲೆ ಹಸಿರು, ಹೂವು ನಾನಾ ತರತರ, ಎಂಥ ಸೊಗಸು ಎಂಥ ಕಂಪು ಬೆಳೆದು ನಿಂತ ಗಿಡಮರ. ಮನುಷ್ಯನಲ್ಲಿ ಮಾತು ಉಂಟು ಮಾತಿನಂತೆ ಇಲ್ಲ ಮನ, ಲಿಂಗ ವರ್ಣ ಜಾತಿ ಧರ್ಮ ಆಳು ಕೊಂಪೆ ಇವನ ಮನ. ಮುಖ್ಯ ಪ್ರಶ್ನೆ 6, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 23, ಸತ್ಯಾನಂದ ಪಾರ್ತೋಟರವರು ರಚಿಸಿದ ನಾಟಕಗಳು ಯಾವುವು? ಉತ್ತರ, ಸತ್ಯಾನಂದ ಪಾರ್ತೋಟರವರು ರಚಿಸಿದ ನಾಟಕಗಳೆಂದರೆ ನಮಗ ಯಾರು ಇಲ್ಲೋ ಯಪ್ಪ ಸಾಕ್ಷಿ, ಮತ್ತೊಬ್ಬ ಏಕಲವ್ಯ. ಪ್ರಶ್ನೆ 24, ಸತ್ಯಾನಂದ ಪಾರ್ತೋಟರವರ ಕವನ ಸಂಕಲನಗಳು ಯಾವುದು? ಉತ್ತರ, ಕರಿ ನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕತೆ, ಕರಿಯ ಕಟ್ಟಿದ ಕವನ, ನನ್ನ ಕನಸಿನ ಹುಡುಗಿ, ನದಿಗೊಂದು ಕನಸು ಮತ್ತು ಅವಳು, ಇವು ಸತ್ಯಾನಂದ ಪಾರ್ತೋಟರವರು ರಚಿಸಿರುವ ಕವನ ಸಂಕಲನಗಳು. ಪ್ರಶ್ನೆ 25, ಮರದ ಉಪಯೋಗವೇನು? ಉತ್ತರ, ಮರವು ನೆರಳನ್ನು ನೀಡುತ್ತದೆ, ಹೂವು ಕಾಯಿ ಹಣ್ಣುಗಳನ್ನು ನೀಡುತ್ತದೆ ಮತ್ತು ಹಕ್ಕಿಗಳು ಗೂಡು ಕಟ್ಟಲು ಮರಗಳು ಆಶ್ರಯ ತಾಣವಾಗಿವೆ. ಆಮ್ಲಜನಕವನ್ನು ಒದಗಿಸುತ್ತದೆ. ಮನೆ ಕಟ್ಟಲು ಮರದ ಭಾಗಗಳು ಬಳಕೆಯಾಗುತ್ತವೆ. ಪ್ರಶ್ನೆ 26, ಪ್ರಕೃತಿಯಲ್ಲಿರುವ ಗಿಡ ಮರಗಳ ಸ್ವರೂಪದ ಬಗ್ಗೆ ತಿಳಿಸಿ. ಉತ್ತರ, ಪ್ರಕೃತಿಯಲ್ಲಿ ಹಲವು ಬಣ್ಣ, ಹಲವು ಆಕಾರ, ಹಲವು ಸ್ವರೂಪದ ಗಿಡ ಮರಗಳು ಇವೆ. ಪ್ರಶ್ನೆ 27, ಮನುಷ್ಯನ ಬದುಕು ಯಾವಾಗ ಸಾರ್ಥಕವಾಗುತ್ತದೆ? ಉತ್ತರ, ಭೇದ ಭಾವವನ್ನು ತೊರೆದಾಗ ಸಾರ್ಥಕವಾಗುತ್ತದೆ. ಪರರಿಗೆ ಉಪಕಾರಿಯಾದರೆ ಸಾರ್ಥಕವಾಗುತ್ತದೆ. ಪ್ರಶ್ನೆ 7. ಪ್ರಶ್ನೆ 28, ಗಿಡ ಮರ ಪದ್ಯದ ಸಾರಾಂಶ ಬರೆಯಿರಿ. ಸಾರಾಂಶ: ಗಿಡ ಮರಗಳು ಕಾಂಡದ ಭಾಗ ಕಪ್ಪಾಗಿದ್ದರೂ ಹಸಿರಾದ ಎಲೆಗಳು ಮತ್ತು ನಾನಾ ರೀತಿಯ ಹೂವು ಹಣ್ಣುಗಳಿಂದ ಪರಿಸರ ಸುವಾಸನೆಯುಕ್ತವಾಗಿರುತ್ತದೆ. ಯಾರೇ ಬಂದು ಏನೇ ಮಾಡಿದರೂ ಶಾಂತವಾಗಿ ಮೌನವಾಗಿರುತ್ತದೆ.
ರೆಂಬೆ ಕೊಂಬೆಗಳು ಚಿಗುರುವಲ್ಲಿ ಅಪಾರವಾದ ಚೇತನವನ್ನು ಹೊಂದಿ ಹುಮ್ಮಸ್ಸಿನಲ್ಲಿರುತ್ತದೆ. ಆದರೆ ಮನುಷ್ಯನು ಮಾತಿನಂತೆ ನಡೆದುಕೊಳ್ಳದೆ ವರ್ಣ, ಜಾತಿ, ಧರ್ಮಗಳ ಭೇದ ಮಾಡುತ್ತಾನೆ. ಗಿಡ ಮರಗಳು ಈ ವಿಷಯದಲ್ಲಿ ಮನುಷ್ಯನನ್ನು ಮೀರಿ ನಿಲ್ಲುತ್ತವೆ. ಮನುಷ್ಯ ತನ್ನ ಮನಸ್ಸನ್ನು ಹಾಳು ಮಾಡಿಕೊಂಡಿದ್ದಾನೆ. ಗಿಡ ಮರಗಳು ಋತುಮಾನಗಳ ವೈವಿಧ್ಯವನ್ನು ತಡೆದು ನಿಂತು ಹೂವನ್ನು ಅರಳಿಸುತ್ತಿರುತ್ತದೆ. ಗಿಡ ಮರಗಳಲ್ಲಿ ಇಲ್ಲದ ಭೇದ ಭಾವ ಮನುಷ್ಯರಲ್ಲಿದ್ದು ಪರಿಸರವನ್ನು ಹಾಳು ಮಾಡುವ ಬದಲಾಗಿ ಉಪಕಾರಿಗಳಾಗಿ ಬದುಕಿದಾಗ ಮನುಷ್ಯನ ಬದುಕು ಸಾರ್ಥಕವಾಗುತ್ತದೆ ಎಂಬುದು ಕವಿಯ ಆಶಯವಾಗಿದೆ. ಮುಖ್ಯ ಪ್ರಶ್ನೆ 8. ಪ್ರಶ್ನೆ 29. ಈ ಕೆಳಗಿನ ಗಿಡ ಮತ್ತು ಮರವನ್ನು ಗಮನಿಸಿ ಎರಡು ಹೋಲಿಕೆ ಹಾಗೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಮರ, ಗಿಡ. ಹೋಲಿಕೆ: ಗಿಡಕ್ಕೆ ಬೇರಿದೆ ಮತ್ತು ಮರಕ್ಕೂ ಬೇರಿದೆ. ಗಿಡದ ಎಲೆ ಬಣ್ಣ ಹಸಿರು ಮತ್ತು ಮರದ ಎಲೆ ಬಣ್ಣ ಹಸಿರು. ವ್ಯತ್ಯಾಸ: ಗಿಡ ಚಿಕ್ಕದು ಆದರೆ ಮರ ದೊಡ್ಡದು. ಗಿಡಕ್ಕೆ ಕಡಿಮೆ ಜಾಗ ಸಾಕು, ಆದರೆ ಮರಕ್ಕೆ ಹೆಚ್ಚು ಜಾಗ ಬೇಕು.